ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 167ನೇ ಎಪಿಸೋಡ್ನಲ್ಲಿ ತಬಲಾ ವಾದಕರಾದ ಪಂಡಿತ್ ಕಿಶನ್ ಮಹಾರಾಜ್ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಇವರು 1923ರಿಂದ 2008 ಇವರ ಜೀವಿತ ಕಾಲ, ಅಂದರೆ ಅವಾಗ ಇವರು ಬದುಕಿದಂಥ ಕಾಲ. ಇವರ ತಂದೆ ಹೆಸರು ಹರಿ ಮಹಾರಾಜ್. ಇವರ ಪುತ್ರನಾಗಿ ಕಿಶನ್ ಮಹಾರಾಜ್ ಅವರು ಉತ್ತರ ಪ್ರದೇಶದ ವಾರಣಾಸಿ ಅಥವಾ ಕಾಶಿ ಅಥವಾ ಬನಾರಸ್ ರಾಜ್ಯದ ಕಬೀರ್ ಚೌರ್ ಮೊಹಲ್ಲಾ ಎಂಬಲ್ಲಿ ಸಂಗೀತದ ಮನೆತನದಲ್ಲಿ ದಿನಾಂಕ 3 ಸೆಪ್ಟೆಂಬರ್ 1923ರಂದು ಜನ್ಮಿಸಿದರು. ಗುರುಗಳ ಹೆಸರು ಪಂಡಿತ್ ಕಂಠೆ ಮಹಾರಾಜರು. ಇವರು ಬನಾರಸ್ ತಬಲಾ ಘರಾನೆಗೆ ಸಂಬಂಧಪಟ್ಟವರು. ಕಿಶನ್ ಮಹಾರಾಜ್ ಅವರು ಕೂಡ ಬನಾರಸ್ ತಬಲಾ ಘರಾನೆಗೆ ಸಂಬಂಧಪಟ್ಟವರು. ಇವರು 20ನೇ ಶತಮಾನದಲ್ಲಿ ಇದ್ದವರು. ತಬಲಾ ಜಗತ್ತಿನ ವಿಶ್ವವಿಖ್ಯಾತಿ ತಬಲಾ ವಾದಕರಲ್ಲಿ ಇವರು ಕೂಡ ಒಬ್ಬರು. ಕಿಶನ್ ಮಹಾರಾಜ್ ಅವರು 1923ರಲ್ಲಿ ಜನಿಸಿ 2008ರಲ್ಲಿ ಬನಾರಸ್ದಲ್ಲಿ ತೀರಿಕೊಂಡರು. ಇವರು 85 ವರ್ಷ ಬದುಕಿದವರು. ಇನ್ನು ಕಿಶನ್ ಎಂಬ ಹೆಸರು ಹೆಂಗೆ ಇವ್ರಿಗೆ ಬಂತು ಅಂತೇಳಿ ನಾವು ಅಧ್ಯಯನ ಮಾಡಿದಾಗ, ಈ ಕಿಶನ್ ಮಹಾರಾಜ್ ಅವರು ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನವೇ ಜನ್ಮ ತಾಳಿರೋದ್ರಿಂದ ಇವರಿಗೆ ಕಿಶನ್ ಎಂಬ ಹೆಸರು ಬಂತು, ನಾಮಕರಣ ಮಾಡಿದರು. ಅಂದಿನಿಂದ ಇವರು ಕಿಶನ್ ಮಹಾರಾಜ್ ಎಂಬ ಹೆಸರು ಬನಾರಸ್ ತಬಲಾ ಘರಾನೆಯಲ್ಲಿ ಅಚ್ಚ ಹೆಸರಾಗಿ ಉಳಿದಿದೆ, ಜನಪ್ರಿಯವಾಗಿದೆ, ಪ್ರಸಿದ್ಧಿಯನ್ನು ಹೊಂದಿದೆ. ಇನ್ನು ಕಿಶನ್ ಮಹಾರಾಜ್ ಅವರ ಮನೆತನ ಬಗ್ಗೆ ವಿಚಾರ ಮಾಡಿದರೆ ಅದು ಸಂಗೀತದ ಮನೆತನ, ಸಂಗೀತದ ಪರಂಪರೆಯ ಮನೆತನ. ಅವರ ತಂದೆಯವರಿಂದಲೇ ತಬಲಾ ಶಿಕ್ಷಣವನ್ನು ಪ್ರಾರಂಭಿಸಿದರು. ಅವರ ತಂದೆ ಬೇಸಿಕ್ ಲೆಸನ್ಸ್, ತಬಲಾದ ಬೇಸಿಕ್ ಲೆಸನ್ಸ್ಗಳನ್ನು ಹೇಳಲಿಕ್ಕೆ ಪ್ರಾರಂಭಿಸಿದರು. ಅವರ ತಂದೆಯವರು ತೀರಿಕೊಂಡ ನಂತರ ಕಿಶನ್ ಮಹಾರಾಜ್ ಅವರು ಅವರ ಅಂಕಲ್ ಆದಂಥ ಪಂಡಿತ್ ಕಂಠೆ ಮಹಾರಾಜ್ ಅವರ ಹತ್ರ ಶಿಷ್ಯತ್ವವನ್ನು ಪಡೆದುಕೊಂಡರು, ಅವರ ಶಿಷ್ಯರಾದರು. ಪಂಡಿತ್ ಕಂಠೆ ಮಹಾರಾಜ್ ಅವರು ಕೂಡ ಬನಾರಸ್ ತಬಲಾ ಘರಾನೆಯ ಸಂಪೂರ್ಣ ವಿದ್ಯೆಯನ್ನು ಕಿಶನ್ ಮಹಾರಾಜ್ ಅವರಿಗೆ ಧಾರೆ ಎರೆದರು. ಕಿಶನ್ ಮಹಾರಾಜ್ ಅವರು ಕಷ್ಟಪಟ್ಟು ಹಗಲು ರಾತ್ರಿ ಸಾಧನೆ ಮಾಡಿ, ರಿಯಾಜ್ ಮಾಡಿ ತಬಲಾದಲ್ಲಿ ಪಾಂಡಿತ್ಯವನ್ನು ಪಡೆದುಕೊಂಡರು. ಅವರು ಅನೇಕ ಸಂಗೀತ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ದೇಶ ವಿದೇಶಗಳಲ್ಲಿ ಕೂಡ ಸೋಲೋನು ಬಾರಿಸಿದ್ದಾರೆ ಮತ್ತು ಸಾಥನ್ನು ಕೂಡ ಮಾಡಿದ್ದಾರೆ. ಕಿಶನ್ ಮಹಾರಾಜ್ ಅವರು ವಿಶ್ವವಿಖ್ಯಾತಿ ಗಾಯಕರು ಮತ್ತು ವಾದಕರಿಗೆ ಅವರು ತಬಲಾ ಬಾರಿಸಿದ್ದಾರೆ. ಅವ್ರು ಯಾರಪ್ಪ ಅಂತಂದರೆ ಉಸ್ತಾದ್ ಫಯ್ಯಾಜ್ ಖಾನ್, ಡಾಕ್ಟರ್ ಭೀಮಸೇನ್ ಜೋಶಿ, ಪಂಡಿತ್ ರವಿಶಂಕರ್, ಉಸ್ತಾದ್ ಅಕ್ಬರ್ ಅಲಿ ಖಾನ್ ಮತ್ತು ಪಂಡಿತ್ ವಸಂತ್ ರಾಯ್ ಇನ್ನೂ ಮುಂತಾದವರಿಗೆ ಇವರು ತಬಲಾ ಸಾಥ್ ನೀಡಿದ್ದಾರೆ. ಇವರು ಅನೇಕ ಚಲನಚಿತ್ರಗಳಲ್ಲಿ ಕೂಡ ತಬಲಾ ಬಾರಿಸಿದ್ದಾರೆ. ಇವರಿಗೆ ಮೂರ್ತಿಕಾರ, ಚಿತ್ರಕಾರ, ವೀರರಸ ಕವಿತೆ ಮತ್ತು ಜ್ಯೋತಿಷದಲ್ಲಿ ಬಹಳ ಆಸಕ್ತಿ, ಕ್ಯೂರಿಯಾಸಿಟಿ ಇವರಲ್ಲಿ ಇತ್ತು. ಇವರ ತಬಲಾ ಪ್ರತಿಭೆಯನ್ನು ಗುರುತಿಸಿ ಅನೇಕ ಸನ್ಮಾನಗಳು, ಪ್ರಶಸ್ತಿಗಳು ಇವರನ್ನು ಹುಡುಕಿಕೊಂಡು ಬಂದಿವೆ. ಅವು ಯಾವಪ್ಪ ಅಂತಂದರೆ 1973ರಲ್ಲಿ ಪದ್ಮಶ್ರೀ, 1991ರಲ್ಲಿ ಪದ್ಮಭೂಷಣ, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಲಯ ಭಾಸ್ಕರ, ಸಂಗೀತ ಸಾಮ್ರಾಟ, ತಾಲ ಚಿಂತಾಮಣಿ, ಲಯ ಚಕ್ರವರ್ತಿ, ಈ ಎಲ್ಲ ಪ್ರಶಸ್ತಿಗಳು ಅವರನ್ನು ಹುಡುಕಿಕೊಂಡು ಬಂದಿವೆ. ಇವರಿಗೆ ಅನೇಕ ಶಿಷ್ಯ ಬಳಗವೂ ಕೂಡ ಇತ್ತು. ಆ ಶಿಷ್ಯ ಬಳಗದಲ್ಲಿ ಯಾರಿದ್ರಪ್ಪ ಅಂತಂದರೆ ನಂದನ್ ಮೆಹ್ತಾ, ಸುಖ್ವಿಂದರ್ ಸಿಂಗ್, ಕುಮಾರ್ ಬೋಸ್, ಬಾಲಕೃಷ್ಣ ಅಯ್ಯರ್ ಇನ್ನೂ ಮುಂತಾದ ಶಿಷ್ಯರು ಇದ್ದರು. ಇವರೆಲ್ಲ ಏನಪ್ಪ ಅಂತಂದರೆ ಬನಾರಸ್ ತಬಲಾ ಘರಾನೆಯನ್ನು ಮುಂದುವರಿಸಿಕೊಂಡು ಹೋಗುತ್ತಿದ್ದಾರೆ. ಪಂಡಿತ್ ಕಿಶನ್ ಮಹಾರಾಜರು ದಿನಾಂಕ 4 ಮೇ 2008ರಂದು ತಮ್ಮ 85ನೇ ವಯಸ್ಸಿನಲ್ಲಿ ವಾರಣಾಸಿಯಲ್ಲಿ ತಬಲಾ ಜಗತ್ತಿನ ಇತಿಹಾಸ ಪುಟದಲ್ಲಿ ಸೇರಿದರು ಅಂತ ಹೇಳುತ್ತಾ ನಾನು ಮುಂದಿನ EPISODE ಹೋಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು. Thank you.